ಅದೇ ಥರ ನಮ್ಮೆಲ್ಲ ಲೀಡ್ರುಗಳು, ನಮ್ಮ ಈಗ ಏರಿಯಾದ ಪ್ರಸಾದ್ ಇರ್ಬೋದು, ಗಂಗರಣ್ಣ ಗಂಗರಾಜಣ್ಣ ಇರ್ಬೋದು, ನಮ್ಮ ಕುಮಾರು, ನಾಗಣ್ಣ, ಲಿಖಿತ್ ಗೌಡ್ರು, ದೇವರಾಜ್, ಹಿಂಗೆ ಅನೇಕರು ಈ ಭಾಗದಲ್ಲಿ ಏನಿದ್ದಾರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆ ಅದನ್ನು ಸಾಲ್ವ್ ಮಾಡ್ತಕ್ಕಂಥದ್ದು ಮಾಡ್ತಿದ್ದಾರೆ. ಬಟ್ ಇತ್ತೀಚೆಗೆ ಕೆಲವರು ಏನೂ ಕೆಲಸ ಮಾಡದೇ ಇರ್ತಕ್ಕಂಥ, ಈಗ ಎಲ್ಲ ನೋಡ್ಕೊಳ್ಳಿ, ಹದಿಮೂರರಿಂದ ಎರಡು ಸಾವಿರದ ಹದಿಮೂರಲ್ಲಿ ದೊಡ್ಡಬಿದರಕಲ್ಲು ಹೆಂಗಿತ್ತು, ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಲ್ಲಿ ಇವಾಗ ಹೆಂಗಿದೆ. ಇನ್ನು ಒಂದು ವರ್ಷ ಎರಡು ವರ್ಷ ಹೋದರೆ ಬೇರೆ ಫಾರ್ಮಾಲಿಟೀಸ್ ಯಾವ ಏರಿಯಾ ಇರ್ತದೆ ಅದೆಲ್ಲ ನೂರಕ್ಕೆ ನೂರು ಕಂಪ್ಲೀಟ್ ಆಗ್ತಕ್ಕಂಥದ್ದಕ್ಕೆ ದೊಡ್ಡಬಿದರಕಲ್ಲು ನಂಬರ್ ಒನ್ ಆಗ್ತದೆ. ಈಗ ಕಾರ್ಪೊರೇಷನ್ ಚುನಾವಣೆಯೂ ಕೂಡ ಸದ್ಯದಲ್ಲೇ ಘೋಷಣೆ ಮಾಡ್ತಾರೆ. ನಾಲ್ಕನೇ ತಾರೀಕು ಕ್ಯಾಟಗರಿನೂ ಕೂಡ ಘೋಷಣೆ ಮಾಡ್ತಾರೆ. ಮಾರ್ಚ್ ಏಪ್ರಿಲ್ಗೆ ಕಂಪ್ಲೀಟ್ ಕೆಲಸ ಆಗ್ತದೆ, ಕಾರ್ಪೊರೇಷನ್ ಚುನಾವಣೆನೂ ಕೂಡ ಆಗ್ತದೆ. ಆಗ ಕಾರ್ಪೊರೇಟರ್ ಬಂದಾದಮೇಲೆ ಇನ್ನೂ ಹೆಚ್ಚಿನ ಕೆಲಸಗಳು ಕೂಡ ಫಾಸ್ಟಾಗಿ ಆಗ್ತದೆ. ಯಾಕೆಂದರೆ ಈಗ ಕಾರ್ಪೊರೇಟರ್ಗಳು ಇಲ್ಲ ಅಂತಕ್ಕಂಥದ್ದು ಒಂದು ಇದೆ. ಕಾರ್ಪೊರೇಷನ್ ಚುನಾವಣೆ ನಂತರ ಹನ್ನೆರಡು ವಾರ್ಡ್ ಇದೆ, ಹನ್ನೆರಡಕ್ಕೆ ಹನ್ನೆರಡು ವಾರ್ಡನ್ನು ಕೂಡ ಪ್ರಾಮಾಣಿಕರು ಯಾರು ಕೆಲಸ ಮಾಡ್ತಾರೆ ಅವರು ಗೆಲ್ಲಿ ಅಂತಕ್ಕಂಥದ್ದೇ ಕೂಡ ನಂದು ಆಶಯ. ನಮಸ್ಕಾರ, ಎಲ್ಲ ಒಳ್ಳೇದಾಗಲಿ.